ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ವೈಶಾಖ ಪೌರ್ಣಮಿ ಸೋಮವಾರದ ದಿನ ಬಂದಿದೆ. ಈ ದಿನ ಸ್ನಾನ ಮಾಡುವಂಥ ನೀರಿನಲ್ಲಿ ಈ ಮೂರು ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ಮೂರು ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗಿರುವಂಥ ಜಾತಕ ದೋಷಗಳು ನಿವಾರಣೆ ಆಗುತ್ತೆ. ಗ್ರಹ ದೋಷಗಳು, ಪಿತೃದೋಷಗಳು, ಕಾಳಸರ್ಪ ದೋಷ, ರಾಹುಕೇತು ದೋಷ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ದೈಹಿಕವಾಗಿ ಸಮಸ್ಯೆ ಇದ್ದರೆ, ಮಾನಸಿಕವಾಗಿ ಸಮಸ್ಯೆ ಇದ್ದರೆ ಆ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ ಸ್ನೇಹಿತರೆ. ಸ್ನಾನ ಅನ್ನೋದು ದೇಹ ಶುದ್ಧಿ ಮಾತ್ರ ಅಲ್ಲ, ಮನಸ್ಸನ್ನು ಕೂಡ ಶುದ್ಧಗೊಳಿಸುತ್ತೆ. ಹಾಗೆಯೇ ನಿಮ್ಮ ಜಾತಕದಲ್ಲಾಗುವಂಥ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಸ್ನಾನಕ್ಕಿದೆ ಸ್ನೇಹಿತರೆ. ವಿಶೇಷವಾದಂಥ ಈ ಮೂರು ವಸ್ತುಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ನೆಲ ಒರೆಸ್ಕೊಳ್ಳುವಂಥ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಸೇರಿಸ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಈ ಪ್ರಕಾರದಲ್ಲಿ ನೀವು ನೆಲ ಒರೆಸ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ, ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ಕೇಡುಗಳು, ಅಗೋಚರ ಶಕ್ತಿಗಳು ಯಾವುದೇ ರೀತಿ ಇತ್ತು ಅಂದ್ರೂ ಕೂಡ ಎಲ್ಲವೂ ಕೂಡ ಸಂಪೂರ್ಣವಾಗಿ ಮನೆಯಿಂದ ಹೊರ ಹೋಗುತ್ತೆ. ಅಥವಾ ನೆಲ ಎಲ್ಲ ಒರೆಸಿ ಆದಮೇಲೆ ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಖಂಡಿತವಾಗಿ ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆಯಾಗಿ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಹಾಗೆ ಸ್ನೇಹಿತರೆ, ಲಕ್ಷ್ಮಿ ಅಂತಂದರೆ ಹೊಸ್ತಿಲು ಏನಿದೆ ನೋಡಿ, ಈ ಹೊಸ್ತಿಲಲ್ಲಿ ಲಕ್ಷ್ಮಿ ನೆಲೆಯೂರಿರ್ತಾಳೆ. ಮನೆಯ ಒಂದು ಅಡುಗೆ ಮನೆಯಲ್ಲಿ ಲಕ್ಷ್ಮಿ ನೆಲೆಯೂರಿರ್ತಾಳೆ. ಹಾಗೆಯೇ ಬೀರುವಿನಲ್ಲಿ ಲಕ್ಷ್ಮಿ ನೆಲೆಯೂರಿರ್ತಾಳೆ, ಪೂಜಾ ರೂಮಿನಲ್ಲಿ, ಒಟ್ಟಾರೆ ಮನೆಯ ನಾಲ್ಕು ಭಾಗಗಳಲ್ಲಿ ಲಕ್ಷ್ಮೀ ದೇವಿ ನಿವಾಸ ಹೂಡಿರ್ತಾಳೆ. ಯಾವಾಗಲೂ ಈ ಮನೆಯ ನಾಲ್ಕು ಭಾಗಗಳು ಯಾವಾಗಲೂ ಶುದ್ಧಿಯಾಗಿರಬೇಕು ಸ್ನೇಹಿತರೆ. ಹೇಗಂದರೆ ಹಾಗೆ ಬೀರುವನ್ನು ಬಿಡುವಂಥದ್ದು, ಪೂಜೆ ಮಾಡದೆ ಸರಿಯಾದ ರೀತಿ ಹೂಗಳನ್ನೆಲ್ಲ ಒಣಗಿಸ್ಕೊಂಡು ದೇವ್ರಿಗೆ ದೀಪ ಹಚ್ಚದೆ ಹಾಗೆ ಹಾಳು ಬಿಡುವಂಥದ್ದು ಈ ರೀತಿ ಮಾಡ್ಬೋದು. ಅಡುಗೆ ಮನೆಯಲ್ಲಿ ಯಾವಾಗಲೂ ಶುದ್ಧಿ ಇರಬೇಕು. ಅಡುಗೆ ಮನೆ ಯಾವಾಗಲೂ ಕೂಡ ಮನೆಯಲ್ಲಿ ಯಾವತ್ತೂ ಸಮೃದ್ಧಿ ಇರಬೇಕು, ಧನಧಾನ್ಯಗಳು ಸಮೃದ್ಧಿ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಧಾನ್ಯಗಳು ಖಾಲಿ ಆಗಬಾರ್ದು. ಉಪ್ಪು ಆಗಲಿ, ಸಾಸಿವೆ ಆಗಲಿ, ಮೆಣಸಾಗಲಿ, ಹುಣಸೆ ಹಣ್ಣಾಗಲಿ, ಈ ರೀತಿ ಸಕ್ಕರೆ, ಈ ಪದಾರ್ಥ ಮುಖ್ಯವಾಗಿ ಏನು ಧಾನ್ಯಗಳಿರುತ್ತೆ, ಅಕ್ಕಿ, ಇದು ಯಾವುದು ಕೂಡ ಖಾಲಿ ಆಗ್ದಂಗೆ ನೋಡ್ಕೊಳ್ಳಿ. ಸ್ವಲ್ಪ ಖಾಲಿ ಆಗ್ತದೆ ಅನ್ನುವಾಗಲೇ ನೀವು ಅದನ್ನೆಲ್ಲ ತಂದು ತುಂಬಿಸಿಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ನಿವಾಸ ಹುಡ್ತಾಳೆ. ಹಾಗೆ ಅದೇ ರೀತಿಯಲ್ಲಿ ಹೊಸ್ತಿಲೂ ಸಹ ಸ್ನೇಹಿತರೆ, ಅಲ್ಲಿ ಲಕ್ಷ್ಮಿ ನಿವಾಸ ಹೂಡಿದ್ದಾಳೆ. ಹಾಗಾಗಿ ಹೊಸ್ತಿಲನ್ನು ಶುದ್ಧವಾಗಿ ಇಟ್ಕೊಳ್ಬೇಕು. ಹೊಸ್ತಿಲನ್ನು ಒರೆಸ್ಕೊಂಡು ಅರಿಶಿನ ಲೇಪನ ಮಾಡಿಕೊಂಡು ಶುಭ್ರವಾಗಿ ಇಟ್ಕೊಳ್ಬೇಕು. ನೀವು ಹೊಸ್ತಿಲ ಪೂಜೆಯನ್ನು ನೀವು ನಿತ್ಯ ಮಾಡಿದರೂ ಕೂಡ ಒಳಿತನ್ನು ಕಾಣ್ತೀರ. ಯಾವ ಮನೆಯಲ್ಲಿ ಪ್ರತಿನಿತ್ಯ ಹೊಸ್ತಿಲನ್ನು ಪೂಜಿಸ್ತಾರೆ, ಹೊಸ್ತಿಲಿಗೆ ಅರಿಶಿನ ಲೇಪನೆ ಮಾಡಿ ರಂಗೋಲಿಯನ್ನಿಟ್ಟು ಅಂಗಳವನ್ನು ಶುಭ್ರವಾಗಿ ಇಟ್ಕೊತಾರೆ, ಅಂಥ ಮನೆಗೆ ಲಕ್ಷ್ಮಿ ನಿವಾಸ ಹೂಡ್ತಾಳೆ. ಅಂತಹ ಮನೆಯಲ್ಲಿ ದಾರಿದ್ರ್ಯತೆ ಇರೋದಿಲ್ಲ, ಎಲ್ಲದರಲ್ಲೂ ಕೂಡ ಏಳಿಗೆ ಇರುತ್ತೆ. ಪ್ರತಿನಿತ್ಯ ದೀಪಾರಾಧನೆ ಮಾಡಿ, ಪ್ರತಿನಿತ್ಯ ಮನೆ ಅಂಗಳವನ್ನು ಶುಭ್ರವಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಮನೆಯಲ್ಲಿ ಯಾವುದೇ ಕಷ್ಟ ಕಾರ್ಪಣ್ಯಗಳು ಇರೋದಿಲ್ಲ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇದೇ ರೀತಿಯಲ್ಲಿ ಈ ದಿನ ಕೂಡ ನೀವು ಚೆನ್ನಾಗಿ ಹೊಸ್ತಿಲನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಅರಿಶಿನ ಕುಂಕುಮ ಲೇಪನ ಮಾಡ್ಕೊಳ್ಳಿ.
ಹೂವನ್ನೆಲ್ಲ ಇಟ್ಟು ಬಾಗಿಲನ್ನ ಅಲಂಕರಿಸ್ಕೊಂಡು ಅನಂತರವಾಗಿ ಸ್ನಾನಾದಿಯನ್ನು ಮುಗಿಸ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಸ್ನಾನ ಅನ್ನೋದು ನಮ್ಮ ದೇಹವನ್ನು ಮಾತ್ರ ಶುದ್ಧಿಗೊಳಿಸೋದಿಲ್ಲ, ನಮ್ಮ ಮಾನಸಿಕ ಚಿಂತನೆಗಳನ್ನು ಕೂಡ ಶುದ್ಧಿಗೊಳಿಸುತ್ತೆ. ದೇಹದಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ದೂರ ಮಾಡುತ್ತೆ. ಕೆಲವರಿಗೆ ಒಂದಷ್ಟು ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳಿರುತ್ತೆ. ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಸಮಸ್ಯೆ, ಇವತ್ತು ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರೋದಿಲ್ಲ, ಇವತ್ತೊಂದು ಕಾಯಿಲೆ ನಾಳೆ ಒಂದು ಕಾಯಿಲೆ, ಸುಸ್ತು ಸೋಲು ಸಂಕಟ ಅಂತ ಇದ್ದೇ ಇರುತ್ತೆ ದೇಹದಲ್ಲಿ. ಇವೆಲ್ಲವೂ ಸಮಸ್ಯೆಗಳು ಬರ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ದೇಹದ ಒಳಗೆ ಅನಾರೋಗ್ಯ ಇರುತ್ತೆ, ಹಾಗೆ ಮಾನಸಿಕ ಸಮಸ್ಯೆಗಳು ಕೂಡ ಇರುತ್ತೆ. ಯಾವ ಕೆಲಸದಲ್ಲೂ ಆಸಕ್ತಿ ಇರಲ್ಲ, ಏನೋ ಸಮಸ್ಯೆಗಳು ಬಂದು ಒದಗ್ತಾ ಇದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಜಾತಕದಲ್ಲಿ ಆಗ್ತಾ ಇರುವಂಥ ತೊಂದರೆಯೋ ಇಲ್ಲ ಯಾವುದಾದ್ರೂ ದೋಷಗಳಿಂದ ನಮಗೆ ಈ ರೀತಿ ಸಮಸ್ಯೆಗಳಾಗ್ತಾ ಇದೆಯೋ ಏನು ಅನ್ನೋ ಒಂದು ಗೊಂದಲದಲ್ಲಿ ಇರ್ತೀರ. ಯಾವುದೇ ಸಮಸ್ಯೆಗಳಿರ್ಬೋದು ಸ್ನೇಹಿತರೆ, ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ಸಮಸ್ಯೆಗಳು ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ. ಆ ಸಮಸ್ಯೆಗಳನ್ನು ನಾವು ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಪರಿಷ್ಕಾರಗಳನ್ನು ನಾವು ಹುಡ್ಕೊಳ್ಳೇಬೇಕಾಗುತ್ತೆ. ಅಂತಹ ಒಂದು ಪರಿಷ್ಕಾರಗಳಲ್ಲಿ ಸ್ನಾನ ಮುಗಿಸೋದು ಕೂಡ ಒಳಿತು ಸ್ನೇಹಿತರೆ. ಅಂದರೆ ನಿತ್ಯ ಸ್ನಾನ ಮಾಡುವಂಥದ್ದು ಬೇರೆ ರೀತಿಯಾಗಿರುತ್ತೆ, ವಿಶೇಷ ದಿನಗಳಲ್ಲಿ ಸ್ನಾನ ಮಾಡುವಂಥದ್ದು ಬೇರೆ ಇರುತ್ತೆ. ಈ ದಿನ ಪೌರ್ಣಮಿ, ಅದರಲ್ಲೂ ವೈಶಾಖ ಪೌರ್ಣಮಿ. ವೈಶಾಖ ಪೌರ್ಣಮಿ ಅಂತಂದರೆ ವಿಷ್ಣುವಿಗೆ ಬಹಳ ಪ್ರೀತಿಕರವಾದಂಥದ್ದು, ಶಿವನಿಗೆ ಬಹಳ ಪ್ರೀತಿಕರವಾದಂಥದ್ದು, ಮಹಾಲಕ್ಷ್ಮಿಗೆ ಬಹಳ ಪ್ರೀತಿಕರವಾದಂಥದ್ದು. ಕೆಲವೊಂದಷ್ಟು ಪೌರ್ಣಮಿ ಅಮಾವಾಸ್ಯೆಗಳಿಗೆ ವಿಶೇಷತೆ ಇದೆ. ಅದೇ ರೀತಿಯಲ್ಲಿ ಈ ವೈಶಾಖ ಪೌರ್ಣಮಿಗೂ ಕೂಡ ವಿಶೇಷತೆ ಇದೆ. ಈ ದಿನ ನೀವು ಈ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸಿದ್ರಿ ಅಂದರೆ, ಸ್ನಾನದ ನೀರಿಗೆ ವಸ್ತುಗಳನ್ನು ಸೇರಿಸ್ಕೊಂಡು ನೀವು ಸ್ನಾನ ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲ ಸರ್ವ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ, ಅದೃಷ್ಟವಂತರಾಗ್ತೀರಾ, ದಾರಿದ್ರ್ಯ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಮನುಷ್ಯನಿಗೆ ದಾರಿದ್ರ್ಯ ಇರಬಾರ್ದು. ದಾರಿದ್ರ್ಯ ಇತ್ತು ಅಂದರೆ ಎಲ್ಲಿ ದಾರಿದ್ರ್ಯ ಲಕ್ಷ್ಮಿ ಇರ್ತಾಳೋ ಅಲ್ಲಿ ಮಹಾಲಕ್ಷ್ಮಿ ಬರೋದಿಲ್ಲ. ಅಂತ ಮನೆಯಲ್ಲಿ ಕಷ್ಟಗಳು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳಲಾಗುತ್ತೆ. ಒಂದು ಬಿಟ್ಟರೆ ಒಂದು ಸಮಸ್ಯೆ, ಒಂದು ಬಿಟ್ಟರೆ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ. ಅನಾರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿವಾಹದಲ್ಲಿ ತೊಂದರೆಗಳಾಗ್ತಿರುತ್ತೆ, ಸಂತಾನದಲ್ಲಿ ತೊಂದರೆಗಳು, ದಾಂಪತ್ಯದಲ್ಲಿ ಕಲಹಗಳತ್ತೆ, ಕುಟುಂಬದಲ್ಲಿ ವ್ಯವಹಾರಗಳಲ್ಲಿ ಆಸ್ತಿ ಪಾಸ್ತಿ ವಿವಾದ, ಕೋರ್ಟು ಕಚೇರಿ ಜಗಳ ಕದನ, ಇದೇ ರೀತಿ ಸಮಸ್ಯೆಗಳಾಗ್ತಾ ಇರುತ್ತೆ. ದುಡಿದ ದುಡ್ಡು ಬಿಡಿಗಾಸು ಕೂಡ ಇರೋದಿಲ್ಲ. ಹಾಗಾಗಿ ಇಂತಹ ದಿನಗಳಲ್ಲಿ ವಿಶೇಷವಾಗಿ ಸ್ನಾನವನ್ನು ಮಾಡಿಕೊಂಡು ನಿಮ್ಮ ದೇಹದಲ್ಲಿರುವಂಥ ದಾರಿದ್ರ್ಯವನ್ನು, ನೈರ್ಮಲ್ಯವನ್ನು ನಿವಾರಣೆ ಮಾಡುವುದರ ಜೊತೆಗೆ ಅದೃಷ್ಟವನ್ನು ತಂದುಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಂಥ ನೀರಿನಲ್ಲಿ ಮುಖ್ಯವಾಗಿ ನೀವು ಉಪಯೋಗಿಸ್ಕೊಳ್ಬೇಕಾಗಿರುವಂಥ ಮೊದಲನೇ ಒಂದು ಪದಾರ್ಥ ಅಂದರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಉಪ್ಪನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಉಪ್ಪು ಅನ್ನೋದು ಅಷ್ಟೊಂದು ಶಕ್ತಿಯುತವಾದಂಥದ್ದು. ಉಪ್ಪಿಗೆ ನಮ್ಮ ಸಮಸ್ಯೆಗಳನ್ನು, ದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ, ಹಣವನ್ನು ವೃದ್ಧಿ ಮಾಡುವಂಥ ಶಕ್ತಿ ಇದೆ, ಆರೋಗ್ಯವನ್ನು ಸರಿಪಡಿಸುವಂಥ ಶಕ್ತಿ ಇದೆ. ಗ್ರಹ ದೋಷ, ದೃಷ್ಟಿದೋಷ, ರಾಹುಕೇತು ದೋಷ, ಸರ್ವ ದೋಷಗಳನ್ನು ನಿವಾರಣೆ ಮಾಡಿ ಮಾನಸಿಕ ಚಿಂತನೆಗಳನ್ನು ಉತ್ತಮಗೊಳಿಸುವಂಥ ಶಕ್ತಿ ಈ ಕಲ್ಲುಪ್ಪಿಗಿದೆ. ಹಾಗಾಗಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಇದರಲ್ಲಿ ಸೇರಿಸ್ಕೊಳ್ಳಿ ಸ್ನೇಹಿತರೆ. ಹಾಗೆ ಇನ್ನು ಎರಡನೇ ಪದಾರ್ಥ ಅಂತಂದರೆ ಸ್ನೇಹಿತರೆ, ಈ ಒಂದು ಪದಾರ್ಥ ಏನಂತ ನೆಲ್ಲಿಕಾಯಿ. ಈ ನೆಲ್ಲಿಕಾಯಿಯನ್ನು ಸೇರಿಸ್ಕೊಂಡು ನಾವು ಸ್ನಾನವನ್ನು ಮುಗಿಸ್ಬೇಕಾಗುತ್ತೆ. ಒಂದು ತುಂಡಷ್ಟು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೆ ನೋಡಿ, ಅದನ್ನು ತೆಗೆದುಕೊಂಡು ಒಂದು ತುಂಡಷ್ಟು ನೆಲ್ಲಿಕಾಯಿಯನ್ನು ಹಾಕೊಂಡು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ಪಿತೃದೋಷಗಳು ನಿವಾರಣೆ ಆಗುತ್ತೆ, ಗ್ರಹ ಸ್ಥಿತಿಗಳು ಸರಿಸ್ಥಿತಿಗೆ ಬರುತ್ತೆ. ಯಾವುದೇ ಏನೇ ಸಮಸ್ಯೆಗಳಿದ್ರು ನಿಮ್ಮ ಜಾತಕದಲ್ಲಿ ಶನಿದೋಷವಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಾಗುತ್ತೆ. ಅಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಚೇತರಿಕೆಯನ್ನು ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ನೆಲ್ಲಿಕಾಯಿಯನ್ನು ಕೂಡ ನೀವು ಬಳಸೋದ್ರಿಂದ ಸ್ನಾನದಲ್ಲಿ ಖಂಡಿತ ನಿಮಗಿರುವಂಥ ವಿಘ್ನಗಳು ನಿವಾರಣೆ ಆಗುತ್ತೆ, ವಿಷ್ಣುವಿನ ಅನುಗ್ರಹ ಕೂಡ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಮೂರನೇ ಪದಾರ್ಥ ಅಂತಂದರೆ ಸ್ನೇಹಿತರೆ ಅರಿಶಿನ. ಅರಿಶಿನ ಅಂದರೆ ಮಂಗಳಕರವಾದಂಥ ಪದಾರ್ಥ. ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಅರಿಶಿಣಕ್ಕಿದೆ. ಅರಿಶಿಣ ದೇವಾನುದೇವತೆಗಳಿಗೆ ಪ್ರಿಯಕರವಾದಂಥದ್ದು. ಅರಿಶಿಣ ನಮ್ಮ ದೇಹದಲ್ಲಿರುವಂತಹ ವ್ಯಾಜ್ಯಗಳನ್ನು ಹೊರಹಾಕುತ್ತೆ, ಆರೋಗ್ಯವನ್ನು ವೃದ್ಧಿಸುತ್ತೆ, ದೇಹವನ್ನು ಶುದ್ಧಗೊಳಿಸುತ್ತೆ, ಹಾಗೆ ಮಾನಸಿಕ ಚಿಂತನೆಗಳನ್ನು ಉತ್ತಮಗೊಳಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಅರಿಶಿಣ, ಒಂದು ಚಿಟಿಕೆ ಅರಿಶಿಣವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮುಗಿಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ. ಅನಂತರವಾಗಿ ಶುಭ್ರವಾದಂತಹ ಒಂದು ಮಂಗಳಕರವಾದಂಥ ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಂಡು ಈ ದಿನ ಶಿವನನ್ನು ಆರಾಧನೆ ಮಾಡಿ, ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ, ದೇವತೆಗಳನ್ನು ಆರಾಧನೆ ಮಾಡೋದ್ರ ಜೊತೆಗೆ ದೇವಾಲಯಕ್ಕೆ ಹೋಗಿ ಬರೋದ್ರಿಂದ ನಿಮ್ಮ ಸಕಲ ಸಂಕಷ್ಟ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಈ ನಿಮ್ಮ ಜೀವನದಲ್ಲಿ ಶುಭ ಗಳಿಗೆಗಳು ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.